ವಿಜಯ್ ಸರ್ ಬಗ್ಗೆ ಹೇಳಬೇಕು ಅಂದರೆ ಅಷ್ಟು ಅವರು ಡೌನ್ ಟು ಅರ್ತ್ ಅಂತಂದರೆ ನಮ್ಮ ಹೋಟೆಲ್ಗೆಲ್ಲ ಬರ್ತಿದ್ರು. ನಮ್ಮದು ಮೊದಲು ಕತ್ರಗುಪ್ಪೆಯಲ್ಲಿತ್ತು ಹೋಟೆಲ್, ಸರ್ಕಲ್ ಹತ್ರ, ಡಾಮಿನೋಸ್ ಪಕ್ಕ.
ಹ್ಮ್. ಹ್ಮ್.
ಸೊ ಅವರು ಅಲ್ಲೇನಾದರೂ ಸ್ಟುಡಿಯೋದಲ್ಲಿ ಏನಾದರೂ ಕೆಲಸ ಮುಗಿದ ತಕ್ಷಣ ಅವ್ರ ಟೀಮ್ ಎಲ್ಲ ಬಂದು ನಮ್ಮ ಹೋಟ್ಲಲ್ಲೇ ಮೀಟಿಂಗ್ಸ್ ಎಲ್ಲ ಮಾಡ್ತಿದ್ರು, ಯಾವುದೇ ಒಂದು ಮೂವಿ ಮೀಟಿಂಗ್ಸ್ ಇದ್ದರು. ಸೊ ಆ ಟೈಮಲ್ಲಿ ಅವ್ರಿಗೆ ಗೊತ್ತಾಯಿತು ನಾನೇ ಓನರ್ ಅಂತ. ಬಂದು ಅವರು ನನ್ನಲ್ಲಿ, ನಾನು ಅವ್ರಿಗೆ ಹೇಳಿದೆ, ಈ ಥರ ನಾನು ಟ್ರಾನ್ಸ್ಫಾರ್ಮೇಷನ್ ಆಗಬೇಕಂದ್ರೆ ನಿಮ್ಮ ಒಂದು ಮೂವಿ ತುಂಬ ಬಹುಮುಖ್ಯ ಪಾತ್ರ ವಹಿಸಿದೆ. ಲೈಕ್ ಹೇಗೆ ಟ್ರಾನ್ಸ್ಫಾರ್ಮೇಷನ್ ಆಗಬೇಕು ಅನ್ನೋದನ್ನು ಎಷ್ಟು ನೈಜವಾಗಿ ನೀವು ಆ್ಯಕ್ಟಿಂಗ್ ಮಾಡಿದ್ದೀರಾ, ಆ್ಯಕ್ಟ್ ಮಾಡಿ ಪ್ರೂವ್ ಮಾಡ್ಕೊಂಡಿದ್ದೀರಾ. ಸೊ ಅವರ ಒಂದು ಮೂವಿ ನಾನು ಅವನಲ್ಲ ಅವಳು ನನ್ನ ಒಂದು ಟ್ರಾನ್ಸ್ಫಾರ್ಮೇಷನ್ಗೆ ಒಂದು ದೊಡ್ಡ ಕಾರಣ ಅಂತಲೇ ಹೇಳ್ಬೋದು. ಆ್ಯಸ್ ಎ ಪರ್ಸನ್ ಆಗಿ ಸಂಚಾರಿ ವಿಜಯ್ ಸರ್ ತುಂಬ ಹಂಬಲ್, ತುಂಬ ಗ್ರೇಟ್ ಹ್ಯೂಮನ್. ಅವ್ರು ಇವತ್ತಿಲ್ಲ, ತುಂಬ ಬೇಜಾರು ಅನಿಸುತ್ತೆ, ತುಂಬ ದುಃಖ ಆಗುತ್ತೆ. ಬಟ್ ಆ ಮೂವಿ ಮುಖಾಂತರ ನಮ್ಮಲ್ಲಿ, ನಮ್ಮ ಮನಸ್ಸಲ್ಲಿದ್ದಾರೆ. ಇವಾಗ ನಾನು ಇವತ್ತಿಷ್ಟು ಧೈರ್ಯವಾಗಿ ಇಷ್ಟು ಸ್ಟ್ರಾಂಗಾಗಿ ಮಾತಾಡ್ತೀನಿ ಅಂತಂದರೆ, ನಮ್ಮ ಮಮ್ಮಿಗೆ ನಾನು ಕನ್ವಿನ್ಸ್ ಮಾಡಬೇಕಂದ್ರೆ ಆ ಮೂವಿ ತುಂಬ ಬೇಕಾಗಿತ್ತು ನನ್ನ ಜೀವನದಲ್ಲಿ.
ಹ್ಮ್.
ಸೊ ಆ ಮೂವಿ ಇಲ್ಲ ಅಂತಂದಿದ್ರೆ ನಾನಿವತ್ತು ನಾನು ನೀತು ಆಗಿ ಕೂತ್ಕೋತಿರ್ಲಿಲ್ಲ ನಿಮ್ಮ ಮುಂದೆ. ಆ ಮೂವಿ ಅವ್ರ ಸರ್ ಅಷ್ಟು ಜೀವ ತುಂಬಿದ್ದಾರೆ. ನಾವೆಷ್ಟು ತೊಳಲಾಟ ಅನುಭವಿಸ್ತೀವಿ, ಎಷ್ಟು ಹ್ಯಾರಾಸ್ಮೆಂಟ್ ನಾವು ಒಳಗಾಗ್ತೀವಿ ಅನ್ನೋದು. ಸೊ ಆಪ್ರೇಷನಿಂದ ಹಿಡಿದು ಹೇಗೆ ಸ್ಮೈಲಿ ವಿದ್ಯೆ ಆಗ್ತಾಳೆ ಅನ್ನೋದನ್ನು ಎಷ್ಟು ನೀಟಾಗಿ ತೋರಿಸಿದ್ದಾರೆ. ಅದು ಅವ್ರ ಕೈಯಿಂದ ಅಷ್ಟೇ ಸಾಧ್ಯ ಆಗುತ್ತೆ.
ನಿಜ.
ಅದಕ್ಕೆ ಅವರು ರಾಷ್ಟ್ರ ಪ್ರಶಸ್ತಿ ಸಿಕ್ಕು ಅದಕ್ಕೊಂದು ಗೌರವ ಸಿಕ್ಕಿದ್ದು. ಸೊ ಹಾಗಾಗಿ ಸಂಚಾರಿ ವಿಜಯ್ ಸರ್ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅನ್ನೋದು ನನ್ನ ಮನಸ್ಸಿಂದ ಹೇಳ್ತಾ ಇದ್ದೀನಿ.